ಯಾವ ಸರ್ಕಾರ ಇದ್ದಾಗ ನಡೆದಿಲ್ಲ
ಮಸೂದ್ ಕೊಲೆ ಆಗಿಲ್ವಾ?
ಸರ್? ಈ ತರ
ನನ್ನ ಪ್ರಶ್ನೆ ಇರೋದು ಲಾ ಅಂಡ್ ಆರ್ಡರ್ ಸಿಚುವೇಶನ್ ಏನು? ಪೊಲೀಸರು ಅಂದ್ರೆ ಕ್ರಿಮಿನಲ್ಗಳಿಗೆ ಎಷ್ಟರ ಮಟ್ಟಿಗೆ ಭಯ ಇದೆ ಅಂತ. ನಿಮ್ಮ ಸರ್ಕಾರ ಇದ್ದಾಗ ಆಗಿಲ್ವಾ?
ಅಲ್ಲ, ಅದಕ್ಕೆ ನನ್ನ
ಪ್ರವೀಣ್ ನೆಟ್ಟಾರು ಕೊಲೆ ಆಗಲಿಲ್ವಾ ಸರ್? ನಿಮ್ಮ ಪಕ್ಷದ ರಾಜ್ಯಾಧ್ಯಕ್ಷರ ಕಾರನ್ನು ಬುಡಮೇಲ್ ಮಾಡೋದಕ್ಕೆ ಹೊರಟಿದ್ರು ನಿಮ್ಮದೇ ಕಾರ್ಯಕರ್ತರ ಸಿಟ್ಟಿಗೆದ್ದು.
ಹಾ, 144 ಸೆಕ್ಷನ್ ಇದ್ದು
ಹೊಟ್ಟಿದ್ರು ಸರ್, ಹೊರಟಿದ್ರು. ಆದ್ರೆ ಇದನ್ನೆಲ್ಲ ಈ ತರದ್ ನಡೆದಿಲ್ಲ, ಈ ತರದ್ ನಡೆದಿಲ್ಲ.
ಯಾವುದು?
ಏನ್ ನಡೆದಿಲ್ಲ?
ಓಪನ್ ಕೊಚ್ಚಿ ಕೊಚ್ಚಿ ಕೊಲೆ ಎಲ್ಲ ನಡೆದಿದೆ. ಹೇಳಿ
ಮತ್ತೆ ಹೆಂಗ್ ಕೊಲೆ ಆಯ್ತು ಪ್ರವೀಣ್ ನೆಟ್ಟಾರುದು?
ಒಂದು ನಿಮಿಷ, ನಾ
ಎಲ್ಲಿ ಎಲ್ಲಿ
ಫಾಜಿಲ್ ಕೊಲೆ ಹೆಂಗಾಯ್ತು?
ಕೇಳ್ತೀನಿ ಇರ್ರಿ. ನಾ ಏನಕ್ಕೆ ಕೂತ್ಕೊಂಡಿದ್ದೀನಿ ಇಲ್ಲಿ?
ಎಲ್ಲಿ
ಆ ತರ ನಡೆದಿಲ್ವಂತೆ,
ಎಲ್ಲಿ ನಡೆದಿದೆ
ರವಿಕುಮಾರ್ ಅವರೇ,
ಗುಟ್ಟು ಗುಟ್ಟಾಗಿ ನಡೆದಿರ್ಬೇಕು.
ಈ ತರ ಓಪನ್ ಕೊಚ್ಚಿ ಕೊಚ್ಚಿ ಕೊಲೆ?
ನಿಮ್ಮ ಸರ್ಕಾರ ಇದ್ದಾಗ ನಡೆದ ಮುಸ್ಲಿಂ ಕೊಲೆಗಳನ್ನು ಕೇಳ್ತಾ ಇಲ್ಲ, ನಿಮ್ಮದೇ ಕಾರ್ಯಕರ್ತರ ಕೊಲೆಗಳ ಬಗ್ಗೆ ನಾನು ಕೇಳ್ತಾ ಇದ್ದೀನಿ.
ಹೌದು ಹೌದಣ್ಣ,
ಪ್ರವೀಣ್ ನೆಟ್ಟಾರು ಕೊಲೆ ಬರ್ಬರತೆ ಕಡಿಮೆ ಇತ್ತ ಇದಕ್ಕಿಂತ?
ಅದಕ್ಕೆ ಹೇಳ್ತಾ ಇದ್ದೀನಿ. ಈ ತರ ಇದು ಕೊಚ್ಚಿ ಕೊಚ್ಚಿ ಕೊಲೆ ಮಾಡಿದ್ರು, ಅದನ್ನ ನಾವು ನೋಡ್ಲಿಲ್ಲ. ಕೊಚ್ಚಿ ಕೊಚ್ಚಿ ಕೊಲೆ ಮಾಡಿದ್ರು, ಆದ್ರೆ ಇಡೀ
ಅದ್ರ ವಿಡಿಯೋ ಬಂದಿಲ್ಲ, ಅದ್ರದ್ದು ಬಂದಿಲ್ಲ, ಪ್ರಾಣ ಹೋಗಿದೆ ರೀ.
ಗುಂಪು
ಇಷ್ಟು ಬಾಲಿಶವಾಗಿ ಮಾತಾಡೋದು ಬೇಡ ರವಿಕುಮಾರ್ ಅವರೇ.
ನೋಡಿ, ಬಾಲಿಶವಾಗಲ್ಲ, ಈ ತರ ಕೊಚ್ಚಿ ಕೊಚ್ಚಿ ಕೊಲೆ ಮಾಡೋದು ಅಂತಂದ್ರೆ ಈ ಸರ್ಕಾರ ಇದುವರೆಗೆ ಅರೆಸ್ಟ್ ಮಾಡಿಲ್ಲ.
ಆಯ್ತು, ನಿಧಾನಕ್ಕೆ ಬಂದು ಇಂಜೆಕ್ಷನ್ ಚುಚ್ಚಿ ಸಾಯಿಸಿದ್ರೆ ಅದು ಓಕೆನಾ?
ಅದನ್ನು ಓಕೆ ಅಲ್ಲ.
ಮತ್ತೆ
ನಾನು ಅಂದ್ರೆ ನಾನು ಈ ಬರ್ಬರತನೆ ಹೇಳ್ತಾ ಇದ್ದೇನೆ.
ನಾನು ಬರ್ಬರತೆಯ ಬಗ್ಗೆ ಮಾತಾಡೋದ್ರಿ. ಪ್ರವೀಣ್ ನೆಟ್ಟಾರು ಮನೆಯವ್ರಿಗೆ ಕಡಿಮೆ ದುಃಖ ಆಗಿರುತ್ತಾ ಆಗಿದ್ರೆ?
ಅಂದ್ರೆ ಯಾವ ತರದ್ದು ನಡಿಬಾರ್ದು, ಯಾವ ತರದ್ದು ನಡಿಬಾರ್ದು. ಯಾಕೆ ಅಂತ ಹೇಳಿದ್ರೆ ಪೊಲೀಸರ ಬಗ್ಗೆ ಭಯ ಕಡಿಮೆ ಆಗಿದೆ, ಸರ್ಕಾರದ ಬಗ್ಗೆ ಭಯ ಕಡಿಮೆ ಆಗಿದೆ.
ಎಸ್,
ಈ ತರ SDPI ಮೇಲಿರ್ತಕ್ಕಂಥ ಕೇಸ್ಗಳನ್ನ ತೆಗೆದಾಕ್ತಾ ಇದ್ದಾರೆ, ನಿಮ್ಮ ಅವ್ರ ಮೇಲೆ ಇರ್ತಕ್ಕಂಥ ಕೇಸ್ಗಳನ್ನ ತೆಗೆದಾಕ್ತಾ ಇದ್ದಾರೆ, ನಮ್ಮ ಮೇಲೆ ಕೇಸ್ಗಳನ್ನ ಹಾಕ್ತಾ ಇದ್ದಾರೆ. ಪ್ರೊಟೆಸ್ಟ್ ಮಾಡಂಗಿಲ್ಲ, ಮಾರ್ಚ್ ಮಾಡಂಗಿಲ್ಲ. ಹಂಗಾದ್ರೆ ಯಾವುದಕ್ಕೆ ಈ ಸರ್ಕಾರ ಸೆಕ್ಯೂರಿಟಿ ಕೊಡ್ತಾ ಇದೆ? ಈ ಸರ್ಕಾರ ಯಾರಿಗೆ ಅನುಮತಿಯನ್ನು ಕೊಡ್ತಾ ಇದೆ? ಯಾಕೆ ಕರ್ನಾಟಕ ರಾಜ್ಯದಲ್ಲಿ ಲಾ ಅಂಡ್ ಆರ್ಡರ್ ಇಷ್ಟೊಂದು ಟೋಟಲ್ ಆಗಿ ಫೇಲ್ಯೂರ್ ಆಯಿತು? ಮಹಿಳೆಯರಿಗೆ ರಕ್ಷಣೆ ಇಲ್ಲ, ಯುವತಿಯರಿಗೆ ರಕ್ಷಣೆ ಇಲ್ಲ, ಅತ್ಯಾಚಾರಗಳು ನಡೀತಾ ಇದೆ, ಕೊಲೆಗಳು ನಡೀತಾ ಇದೆ. ಉದಾಹರಣೆ ದಕ್ಷಿಣ ಕನ್ನಡ ಜಿಲ್ಲೆನಲ್ಲಿ ಆಗಿ ದೀಪಕ್ ರಾವ್ ಹತ್ಯೆ ಆಯಿತು, ಶರತ್ ಮಡಿವಾಳ ಹತ್ಯೆ ಆಯಿತು, ಪ್ರವೀಣ್ ಪೂಜಾರಿ ಹತ್ಯೆ ಆಯಿತು, ಪ್ರವೀಣ್ ನೆಟ್ಟಾರ್ ಹತ್ಯೆ ಆಯಿತು, suhas shetty ಹತ್ಯೆ ಆಯಿತು, ಪರೇಶ್ ಮೇಸ್ತಾನ್ ಹತ್ಯೆ ಆಯಿತು.
ಪರೇಶ್ ಮೇಸ್ತಾ ಹತ್ಯೆ ಅದಲ್ಲ, ಪರೇಶ್ ಮೇಸ್ತಾ ಅದು ನೋ ನೋ ನೋ, ಸುಮ್ಮನೆ ಸೇರಿಸ್ಬೇಡಿ.
ಏನಾಯ್ತು ನೋಡಿ. ಈ ತರ ಬರೀ ಆ ಜಿಲ್ಲೆದ ಹೇಳ್ತಾ ಇದ್ದೀನಿ,
ಇಲ್ಲ, ಕ್ಲೀನ್ ಚೀಟ್ ಕೊಟ್ಮೇಲೆ ಸುಮ್ಮನೆ ರಾಜಕಾರಣಕ್ಕೆ ಹೇಳಿ ಹೇಳಿ ಅಭ್ಯಾಸ
ಆಯ್ತು. ಪರೇಶ್ ಮೇಸ್ತಾ ಬಿಟ್ಟು ಉಳಿದೆಲ್ಲ ಒಪ್ಕೊಳ್ತೀರಲ್ವಾ?
ಈ ಜಿಲ್ಲೆದ ಹೇಳ್ತಾ ಇದ್ದೀನಿ.
ಆಗಿದೆ. ಕರೆಕ್ಟ್ ಮಾತಾಡಕ್ಕೆ ಹೇಳಿ.
ಪರೇಶ್ ಮೇಸ್ತಾ ಬಿಟ್ಟು ಉಳಿದೆಲ್ಲ ಒಪ್ಕೋತೀರಾ?
ರಮೇಶ್,
ಏನು ಮರ್ಡರ್ಸ್ ಆಗಿದೆ ಅಜಿತ್, ಯಾರು ಇಂಪ್ರೂವ್ ಮಾಡ್ತಿದ್ರೆ
ಪರೇಶ್ ಮೇಸ್ತಾ ಬಿಟ್ಟು ಉಳಿದೆಲ್ಲ ಒಪ್ಕೊಳ್ತೀರಾ?
ಬೆಂಗಳೂರಿನಲ್ಲಿ
ಇಲ್ಲ ಅಂತ ಹೇಳ್ತಿದೀವ.
ರಮೇಶ್ ಹತ್ಯೆ ಆಯಿತು, ಮೈಸೂರಿನಲ್ಲಿ ಹತ್ಯೆ ಆಯಿತು, ಆಮೇಲೆ ಹರ್ಷನ ಹತ್ಯೆ ಶಿವಮೊಗ್ಗದಲ್ಲಾಯ್ತು. ಯಾರು ಮಾಡಿರೋದು?
ಈ ಕಡೆ ಹೆಸರುಗಳು ಹೇಳಿ, ಈ ಕಡೆದು ಹೇಳಿ, ಈ ಕಡೆ ಹತ್ಯೆಗಳಾಗಿಲ್ವಾ?
ಇವರೆಲ್ಲರನ್ನು ಯಾರು ಮಾಡಿರೋದು? ಯಾರು ಮಾಡಿರೋದು? ಸರ್ಕಾರ ಹೇಳಬೇಕು, ಯಾರು ಮಾಡಿರೋದು?
ಒಂದು ನಿಮಿಷ, ಗಂಗಾಧರ್ ಕುಲಕರ್ಣಿ ಅವರಿದ್ದಾರೆ ನಮ್ಮ ಜೊತೆ. ಗಂಗಾಧರ್ ಕುಲಕರ್ಣಿ ಅವರೇ, ಗಂಗಾಧರ್ ಕುಲಕರ್ಣಿ ಅವರೇ, ಸ್ಪೀಕರ್ UT Khader ಅವರು
ಯಾಕೆ ಇಷ್ಟೊಂದು ಟಾರ್ಗೆಟ್ ಮಾಡ್ತಾ ಇದೆ ಈ ಸರ್ಕಾರಕ್ಕೆ? ಈ ಸರ್ಕಾರಕ್ಕೆ ಪೊಲೀಸ್ ಇಲಾಖೆ ಇದೆ,
ನಮಸ್ತೆ ಸರ್.
ಹೇಳಿದ್ರು,
ಗುಪ್ತಚರ ಇಲಾಖೆ ಇದೆ. ಏನ್ ಮಾಡ್ತಾ ಇದೆ ಗುಪ್ತಚರ ಇಲಾಖೆ ಮತ್ತು ಪೊಲೀಸ್ ಇಲಾಖೆ?
ನಮಸ್ತೆ ಸರ್.
ಸ್ಪೀಕರ್ UT Khader ಅವರು ಹೇಳಿದ್ರು, ಅವರಿಗೆ ಫಾಜಿಲ್ ಮನೆಯವರೇ ಫೋನ್ ಮಾಡಿ ಹೇಳಿದ್ರಂತೆ, ನಮ್ದೇನೂ ಕೈವಾಡ ಇಲ್ಲ, ಯಾವಾಗ ವಿಚಾರಣೆ ಕರೆದ್ರು ಬರ್ತೀವಿ ಅಂತ.
ಈಗ ಮುಖ್ಯವಾಗಿ ಇದ್ರೊಳಗೆ ಬರುವಂಥ ವಿಷಯ ಲಾ ಆ್ಯಂಡ್ ಆರ್ಡರ್ ಬಗ್ಗೆ ತಾವು ಪ್ರಾರಂಭದಲ್ಲಿ ವಿಷಯವನ್ನು ಎತ್ತಿದ್ರಿ.
ಎಸ್
ಅದಕ್ಕೆ ರಜಾಕ್ ಅವ್ರು ಹೇಳಿದರು, ಈ ಇದ್ರೊಳಗೆ ರಾಜ್ಯದೊಳಗೆ ಮೊದಲಿಗೆಲ್ಲ ಹಾಗಾಯ್ತು ಹೀಗಾಯ್ತು, ಬಜರಂಗ ದಳ, ವಿಶ್ವ ಹಿಂದೂ, ಶ್ರೀರಾಮ್ ಸೇನೆ ಅಂತೆಲ್ಲ ಬಾಯೆಲ್ಲ ಬಡ್ಕೊಂಡ್ರವರು. ನಾನು ಅವ್ರಿಗೆ ಕೇಳೋದಕ್ಕೆ ಇಚ್ಛೆ ಪಡ್ತೀನಿ, ಉದಯನಗರದಲ್ಲಿ, ಉದಯಗಿರಿಯಲ್ಲಿ, ಮೈಸೂರಿನಲ್ಲಿ ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ ಮಾಡಿದಂಥ ಭಯೋತ್ಪಾದಕರು ಯಾರು ಅನ್ನೋದು ಅವ್ರು ಹೇಳಬೇಕೀಗ. ಅದರ ಜೊತೆಗೆ ನಾಗಮಂಗಲದಲ್ಲಿ ನಡೆದಂಥ ಗಣಪತಿಯ ಮೆರವಣಿಗೆ ಸಂದರ್ಭದಲ್ಲಿ ಕಲ್ಲು ತೂರಾಟ ಮಾಡಿ ಗಲಭೆಯನ್ನು ಮಾಡಿ ಬೆಂಕಿ ಹಚ್ಚಿದಂಥವ್ರು ಯಾರು ಅನ್ನೋದು ಅವ್ರು ಹೇಳಬೇಕು. ತಲವಾರು ಮತ್ತು ಮಚ್ಚುಗಳನ್ನು ತೋರಿಸಿದವರು ಶಿವಮೊಗ್ಗದಲ್ಲಿ ಯಾರು ಅನ್ನುವಂಥದ್ದು ಅವ್ರು ಹೇಳಬೇಕು.
ರಸ್ತೆಗೆ ನೇತಾಕಿದ್ರು.
ರಾಗಿಗುಡ್ಡದ ಗಲಭೆಯಲ್ಲಿ, ಶಿವಮೊಗ್ಗದ ರಾಗಿಗುಡ್ಡದ ಗಲಭೆಯಲ್ಲಿ ಹಿಂದೂಗಳ ಮನೆಯನ್ನು ಟಾರ್ಗೆಟ್ ಮಾಡಿ ಕಲ್ಲೊಗೆದು ಅಲ್ಲಿಯ SP ಅಡಿಕೊಂಡು ಕೂಡುವ ಹಾಗೆ ಮಾಡಿದಂಥ ಆ ದೇಶದ್ರೋಹಿಗಳು, ಭಯೋತ್ಪಾದಕರು ಯಾರು ಮುಸ್ಲಿಮರಿದ್ದಾರೆ ಅವ್ರ ಬಗ್ಗೆನೂ ಅವ್ರು ಮಾತಾಡಬೇಕು. ಅನಾವಶ್ಯಕವಾಗಿ ನೀವು ಹಿಂದೂ ಸಂಘಟನೆಗಳನ್ನು ಹೇಳ್ತಿರ್ತಾ ಇದ್ದೀರಿ, ಯಾವ ನಾಲಿಗೆ ಇಟ್ಕೊಂಡು ಮಾತಾಡ್ತಾ ಇದ್ದೀರಿ? ಇಡೀ ರಾಜ್ಯದಲ್ಲಿ ಅಶಾಂತಿ ಆಗ್ತಾ ಇದೆ, ಇಡೀ ದೇಶದಲ್ಲಿ ನಿಮ್ಮ ಇಸ್ಲಾಂನಿಂದ, ನಿಮ್ಮ ಭಯೋತ್ಪಾದನೆಯಿಂದ ಇವತ್ತು ಇಡೀ ದೇಶ ನರಳ್ತಾ ಇದೆ. ಆ ಸಂದರ್ಭದಲ್ಲಿ ಇವತ್ತು ನೀವು ಬಜರಂಗ ದಳ, ಹಿಂದೂ ಸಂಘಟನೆಗಳ ಬಗ್ಗೆ ಮಾತಾಡ್ತೀರಿ, ಶ್ರೀರಾಮ್ ಸೇನೆ ಬಗ್ಗೆ ಮಾತಾಡ್ತೀರಿ, ನಾಚಿಕೆ ಆಗೋದಿಲ್ಲ ನಿಮ್ಮ ಜನ್ಮಕ್ಕೆ? ಏನಂತ ತಿಳ್ಕೊಂಡಿದ್ದೀರಿ ನೀವು?
ನಾಚಿಕೆ ಆಗುತ್ತೆ.
ಇವತ್ತು ಬಜರಂಗ ದಳ, ಶ್ರೀರಾಮ್ ಸೇನೆ ಬ್ಯಾನ್ ಆಗ್ಬೇಕಂತ ಹೇಳ್ತೀರಲ್ಲ, ನಿಮ್ದೇ ಸರ್ಕಾರ ಐತಲ್ಲ ಕಾಂಗ್ರೆಸ್, ಎರಡು ಮೂರು ಸಲ ಬ್ಯಾನ್ ಮಾಡಿದ್ರಲ್ಲ, ಕೋರ್ಟ್ ನಿಮ್ಗೆ ಮುಖಕ್ಕೆ ಮಂಗಳಾರತಿ ಮಾಡ್ತಲ್ಲ, ಮುಖಕ್ಕೆ ಮಂಗಳಾರತಿ ಮಾಡ್ತಲ್ಲ ಕೋರ್ಟ್ ನಿಮಗೆ ಯಾವುದೇ ರೀತಿ ನಿರ್ಬಂಧ ಮಾಡುವಂತಹದ್ದಿಲ್ಲ ಅವಕ್ಕೆ ಅಂತೇಳಿ.
ಮಂಗಳೂರಿಂದನೇ ಶುರು ಮಾಡ್ತೀನಿ, ಮಂಗಳೂರಿಂದನೇ ಶುರು ಮಾಡ್ತೀನಿ.
ಆಗ್ಲೂ ಸಹ ನಿಮಗೆ ನಾಚಿಕೆ ಇಲ್ವಾ? ಇನ್ನೂ ಬಜರಂಗ ದಳದ ಬಗ್ಗೆ ಮಾತಾಡೋದು, ಇನ್ನೂ ಹಿಂದೂ ಸಂಘಟನೆಗಳ ಬಗ್ಗೆ ಮಾತಾಡೋದು, ಭಯೋತ್ಪಾದಕರನ್ನು ರಕ್ಷಣೆ ಮಾಡ್ತಾ ಇದ್ರೆ ನಾಚಿಕೆ ಆಗೋದಿಲ್ಲ ನಿಮ್ಮ ಜನ್ಮಕ್ಕೆ? ಇಷ್ಟು ಹತ್ಯೆಗಳು ನಡೀತಾ ಇದ್ದಾವೆ. ಲವ್ ಜಿಹಾದ್ನಲ್ಲಿ ಇವತ್ತು ನಮ್ಮ ಹೆಣ್ಮಕ್ಳನ್ನ ಹಾದಿ ಬೀದಿಯಲ್ಲಿ ಹೆಣ ಹಾಕ್ತಾ ಇದ್ದಾರೆ. ಅದಕ್ಕೆ ನಾವು ತ್ರಿಶೂಲ್ ಕೊಟ್ಟರೆ ನಿಮ್ಗೆ ಉರಿಯುತ್ತೆ. ಹೆಣ್ಮಕ್ಳ ರಕ್ಷಣೆಗೆ ನಾವು ತ್ರಿಶೂಲವನ್ನು ಕೊಟ್ಟಿದ್ದೀವಿ, ಮುಂದೆ ಕೊಡ್ತೀವಿ. ಎಲ್ಲಿವರೆಗೆ ಈ ಭಯೋತ್ಪಾದಕರು ನಮ್ಮ ಹೆಣ್ಮಕ್ಳ ಮೇಲೆ, ನಮ್ಮ ಯುವಕರನ್ನ
ಅಜಿತ್ ಜಿ,
ಎಸ್, ಒಂದು ನಿಮಿಷ, ಒಂದು ನಿಮಿಷ.
ಎಲ್ಲಿವರೆಗೂ ಸುರಕ್ಷಿತವಾಗಿರುವುದಿಲ್ಲ ಅಲ್ಲಿವರೆಗೂ ನಮ್ಮ ಸುರಕ್ಷತೆ ಮಾಡಲಿಕ್ಕೆ ಸಂವಿಧಾನ ಹಕ್ಕು ಕೊಟ್ಟಿದೆ. ನಮ್ಮ ಆತ್ಮರಕ್ಷಣೆಗೆ ಸಂವಿಧಾನ ಹಕ್ಕು ಕೊಟ್ಟಿದೆ. ಯಾರಪ್ಪನಿಗೂ ನಾವು ಕೇಳುವಂಥದ್ದಿಲ್ಲ, ಯಾರಪ್ಪನ ಅನುಮತಿ ಕೇಳುವಂಥದ್ದಿಲ್ಲ. ಸಂವಿಧಾನಬದ್ಧವಾಗಿ ಪೊಲೀಸರ ಸಮಕ್ಷಮದೊಳಗೆ ನಾವು ಕೊಟ್ಟಿದ್ದೀವಿ. ಇಡೀ ರಾಜ್ಯ ನೋಡಿದೆ. ನಿಮ್ಮ ಹಾಗೆ ತೀರ್ಥಹಳ್ಳಿಯಲ್ಲಿ ಕಾಡುಗಳಲ್ಲಿ ಬಾಂಬು ಬಂದೂಕು ಟ್ರೈನಿಂಗ್ ಕೊಟ್ಟಿಲ್ಲ. ಸ್ವಲ್ಪ ಹುಷಾರಿಂದ ಮಾತಾಡೋದು ಕಲಿಬೇಕು. ಯಾವ
ಎಸ್,
ಹುಷಾರಿಂದ ಮಾತಾಡ್ತೀನಿ, ದಯವಿಟ್ಟು ಅಜಿತ್
ರೀತಿಯಾಗಿ ಚಾನಲ್ ಅಲ್ಲಿ
ಗಂಗಾಧರ್
ಉತ್ತರ ಕೊಡ್ಬೇಕು ನಾನು.
ಕೂತ್ಕೊಂಡು ಯಾವ್ದನ್ನ ಟಾರ್ಗೆಟ್ ಮಾಡ್ತಾ
ಕುಲಕರ್ಣಿ ಅವರೇ ಬರ್ತೀನಿ,
ಅಜಿತ್ ಅಜಿತ್ ಒಂದು ನಿಮಿಷ, ಒಂದು ನಿಮಿಷ, ಇಷ್ಟೊಂದೆಲ್ಲ
ಇದ್ರಿ? ಇವತ್ತ ಲಾ
ನಾನು ಮಾತಾಡಿಸ್ತೀನಿ, ನಾನು ತಮ್ಮನ್ನು
ಹೇಳೋರೆ.
ಸಪೋರ್ಟ್ ಮಾಡ್ತಾ ಇದ್ರೆ.
ಮಾತಾಡಿಸ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.